ರೆಡ್ಡಿ ಅಂತ ತುಂಬಾ ಚೆನ್ನಾಗಿತ್ತು. ಬಟ್ ಇನ್ನೂ ಸ್ವಲ್ಪ ಅದು ಮ್ಯಾನೇಜ್ಮೆಂಟ್ ಅವರು ಸ್ವಲ್ಪ ಮ್ಯಾನೇಜ್ ಮಾಡ್ಕೊಬೇಕು. ಆಡಿಯನ್ಸ್, ಕಸ್ಟಮರ್ಸ್ ಬರೋದನ್ನೆಲ್ಲ ಒಂಚೂರು, ಇನ್ನೂ ಒಂಚೂರು ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ನಿಮ್ಮ ಫೀಲ್ ಹೆಂಗಿತ್ತು ಮೇಡಮ್ ವಾಟರ್?
ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
You also enjoy?
Full enjoy. ತುಂಬಾ ಚೆನ್ನಾಗಿತ್ತು ಅನ್ನು. ಹಾಯ್.
ಹೇಳು.
ಹಾಯ್, ತುಂಬಾ ಚೆನ್ನಾಗಿತ್ತು ಅನ್ನು. ಸಂಡೇ ಚಂದ ಎಂಜಾಯ್ ಮಾಡಿದೆ ಅನ್ನು. ಎಂಜಾಯ್ ಅನ್ನು.
ನಮಸ್ಕಾರ, ದೊಡ್ಡಬಳ್ಳಾಪುರದಿಂದ ನಾವು ಬಂದಿದ್ದೀವಿ. ಇಲ್ಲಿ ಲೋಕಲ್ ನಮ್ಗೆ ಹೇಳಿದ್ರು, ನಾವು ಈ ಥರ ಕ್ರೀಡೆಗಳನ್ನ ಆಡಬೇಕಾದ್ರೆ ನಾವು ಇಲ್ಲಿಂದ ಉಡುಪಿ ಮತ್ತು ಗೋವಾಗೆ ಹೋಗ್ತಾ ಇದ್ವಿ. ಬಟ್ ಇತ್ತೀಚೆಗೆ ನಮ್ಮ ಕಡೆನೇ ಇದೊಂದು ಒಂದು ಹೊಸ ಅಡ್ವೆಂಚರ್ ಸ್ಪೋರ್ಟ್ಸ್ ಮಾಡಿದಾರೆ ಅಂದ್ಬಿಟ್ಟು ಬಂದಿದ್ದೀವಿ. ಬಟ್ ಇಲ್ಲಿ ಏನು ಅಂದರೆ ಸ್ವಲ್ಪ ಅವ್ಯವಸ್ಥೆದ ಕಾರಣನೂ ಇದೆ. ನಾವು 12 ಗಂಟೆಗೆ ಬಂದಿದ್ವಿ ಇಲ್ಲಿ. 12 ಗಂಟೆ ಬಂದಾಗ ಏನು ಹೇಳಿದ್ರು, ಊಟ ಒಂದು ರೌಂಡ್ ಓಡಾಡ್ಕೊಂಬರಿ, ನಾವು ಊಟ ಮಾಡ್ಕೊಂಬರ್ತೀವಿ ಅಂತ ಹೇಳಿದ್ರು. ಬಟ್ ಇದುವರೆಗೂ ಟಿಕೆಟ್ ಕೊಟ್ಟಿಲ್ಲ. ಈಗ ಜಸ್ಟ್ ಟಿಕೆಟ್ ಕೊಟ್ಟು ಇಲ್ಲೂ ಇನ್ನೂ ವೆಯ್ಟ್ ಮಾಡಿಸ್ತಾ ಇದ್ದಾರೆ. ಬಟ್ ಸ್ವಲ್ಪ ಇಲ್ಲಿ ಬೋಟಿಂಗ್ ಜಾಸ್ತಿ ಯಾಕೆ ವೀಕೆಂಡಲ್ಲಿ ಇದು ಮಾಡ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡಿದ್ರು ಇತ್ತೀಚಿನ ಜನ ಈಗ ಏನಾದರೂ ಹೊಸ್ದಾಗಿ ಬಂದಿದ್ದಾರಲ್ವ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಾವು ಯಾಕಂದ್ರೆ ಇವಾಗ ಏನೋ ಒಂದು ಅಡ್ವೆಂಚರ್ ಸ್ಪೋರ್ಟ್ಸ್ ಆಡ್ಬೇಕಂತ 15 ನಿಮಿಷಕ್ಕೋಸ್ಕರ 6 ಅವರ್ ವೆಯ್ಟ್ ಮಾಡೋದು ಅದು ತಪ್ಪಲ್ವಾ ಸರ್? ಅದಕ್ಕೋಸ್ಕರ ನಾವು ಇಲ್ಲಿನ ಮ್ಯಾನೇಜ್ಮೆಂಟ್ಗೆ ಏನು ಹೇಳ್ತಾ ಇದೀವಿ, ಇಲ್ಲಿ ಜನ ಎಷ್ಟು ಬರ್ತಾ ಅದನ್ನ ನೋಡ್ಕೊಂಡು ನೀವು ಆದಷ್ಟು ನೀವು ಅದಕ್ಕೆ ಸೂಕ್ತ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕಾಗಿ ಅಂತ ಕೇಳ್ಕೊಂತಿದ್ದೀವಿ ಸರ್.
ಓಕೆ.
ಇನ್ನೊಂದು ಎರಡು ಮೂರು ಎಕ್ಸ್ಟ್ರಾ ಮಾಡಲಿ.
ನಿಮ್ಮ ಹೆಸರು?
ಎಂಜಾಯ್ ಮಾಡ್ಬೋದು ಆರಾಮಾಗಿ.
ಅಲ್ಲ, ಇನ್ನೊಂದು ಎರಡು ಮೂರು ಬೋಟ್ ಎಕ್ಸ್ಟ್ರಾ ಮಾಡಿದ್ರೆ ಜನಗಳು ಒಳ್ಳೇದಾಗುತ್ತೆ.
ಓಕೆ.
ಫ್ರೆಂಡ್, ಇದು ನನ್ನ ಹೆಸರು ಧನರಾಜ್ ಅಂತ ಹೇಳ್ಬಿಟ್ಟು.
ನನ್ನ ಹೆಸರು?
ಇಲ್ಲಿ ಮಂಚನಹಳ್ಳಿ ಹತ್ರ ಶ್ರೀನಿವಾಸ ಸಾಗರ ಡ್ಯಾಮ್ ಇದು. ಇಲ್ಲಿ ಬೋಟಿಂಗ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಮ್ಮ ಸ್ನೇಹಿತರು, ನಮಗೂ ಗೊತ್ತಿರಲಿಲ್ಲ, ನಮ್ಮ ಸ್ನೇಹಿತರು ಒಬ್ರು ಕಾಲ್ ಮಾಡಿ ಹೇಳಿದಕ್ಕೆ ನಾವು ಇವತ್ತು ಇಲ್ಲಿ ಬಂದಿದ್ದೀರಿ. ಇನ್ನು ಕೆಳಗಡೆ ಎಲ್ಲ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ವಿಸಿಟ್ ಮಾಡ್ಕೊಂಡು ಹೋಗಿ, ಸಖತ್ತಾಗಿದೆ. Thanks.
ಹೆಂಗ ಅನ್ನಿಸ್ತು ನಿಮಗೆ ಬೋಟಿಂಗ್ ಮಾಡಿದ್ದೆಲ್ಲ?
ನಮ್ದು ಎಂಜಾಯ್ ಅನಿಸ್ತು.
ರೇಟ್ ಏನಾದರೂ ಜಾಸ್ತಿ ಅನ್ನಿಸ್ತಾ?
ಏನ್ ಮಾಡಿದ್ರು ಖುಷಿ ಹಂಗಿದೆ, ಕೊಡ್ಲೇಬೇಕು ಅನಿಸ್ತಾ ಇದೆ ನಮಗೂ.
ಟಿಕೆಟ್ ರೇಟ್? ಓಕೆ.
Thank you.
ಅಮೂಲ್ಯ ಅಂತ, ನಮ್ಮೂರು ಮಂಚನಹಳ್ಳಿ. ಇಲ್ಲಿ ಬೋಟಿಂಗ್ ಮಾಡಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಇದು ಶ್ರೀನಿವಾಸ ಸಾಗರ ಅಂತ ಹೇಳಿ. ಎವ್ರಿ ಸಂಡೇ ತುಂಬ ಬೆಂಗಳೂರಿಂದ ಎಲ್ಲ ಬರ್ತಾರೆ ಜನ. ನೀವು ಸಹ ಬನ್ನಿ, ಚೆನ್ನಾಗಿ ನೋಡ್ಕೊಂಡು ಹೋಗಿ, ತುಂಬ ಎಂಜಾಯ್ ಮಾಡಿ. ನೀರು ಚೆನ್ನಾಗಿ ಬರ್ತಿದೆ. Thank you.
ನನ್ನ ಹೆಸರು ಆಶಾ, ತಮಿಳ್ನಾಡಿಂದ ಬಂದಿದ್ದೀವಿ. ಇಲ್ಲಿ ನನ್ನ ಫ್ರೆಂಡ್ ಮನೆ ಇದೆ. ಇಲ್ಲಿ ಬೋಟಿಂಗ್ ಎಲ್ಲ ಮಾಡ್ತಾರೆ, ಚೆನ್ನಾಗಿದೆ ಅಂತ ಹೇಳಿ ಬಂದ್ವಿ. ಶ್ರೀನಿವಾಸ ಸಾಗರ ಚೆನ್ನಾಗಿದೆ, ಫುಲ್ ಎಂಜಾಯ್ ಮಾಡಿದ್ವಿ.
ಶ್ರೀನಿವಾಸ ಸಾಗರದಲ್ಲಿ ಇನ್ನೇನೇನಿದೆ ಮೇಡಮ್? ವಾಟರ್ ಫಾಲ್ಸ್,
ದೇವಸ್ಥಾನ ಇದೆ,
ದೇವಸ್ಥಾನ ಇದೆ, ವಾಟರ್ಫಾಲ್ ಇದೆ,
ವಾಟರ್ ಫಾಲ್ಸ್ ಎಲ್ಲ ನೋಡಿ.
ಮತ್ತೆ ಬೋಟಿಂಗ್ ಮಾಡಿದ್ದಾರೆ.
ಎಲ್ಲ ನೋಡಿದೀವಿ, ಚೆನ್ನಾಗಿದೆ.
ಈಗ ಬೋಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನೀವೊಂದ್ಸಲ ಬಂದು ಎಲ್ಲರೂ ವಿಸಿಟ್ ಮಾಡಿ, ತುಂಬ ಖುಷಿ ಆಗುತ್ತೆ. ಎಲ್ಲ ಬಂದು ಎಂಜಾಯ್ ಮಾಡಿ.
ಓಕೆ.